ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಗ್ಲೋರಿ ಟಿವಿ. ನಾನು ಆರತಿ ಬೆಳವೆ. ಹೆಣ್ಣು ಮಕ್ಕಳೆಂದ್ರೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಇರುವಂತಹ ಕಾಲ ಒಂದಿತ್ತು. ಪ್ರಾಚೀನ ಕಾಲದಲ್ಲಿ ಹೆಣ್ಣು ಮಕ್ಕಳು ಅಡುಗೆ ಮನೆಗೆ ಮಾತ್ರ ಸೀಮಿತವಾಗಿದ್ರು. ಮಕ್ಕಳನ್ನ ಹೆತ್ತು ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿಯನ್ನ ಹೊಂದಿದ್ರು. ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಶಿಕ್ಷಣವನ್ನ ಕೊಡ್ತಾ ಇರಲಿಲ್ಲ, ಹೆಚ್ಚಾಗಿ ಪ್ರೋತ್ಸಾಹವನ್ನ ನೀಡ್ತಾ ಇರಲಿಲ್ಲ. ಆದರೆ ಈಗ ಟ್ರೆಂಡ್ ಬದಲಾಗಿ ಹೋಗಿದೆ. ಹೆಣ್ಣು ಮಕ್ಕಳು ಎಲ್ಲ ರಂಗದಲ್ಲೂ ತಮ್ಮದೇ ಆದಂತಹ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಸೌಟು ಹಿಡಿದು ಅಡುಗೆ ಮಾಡಿ ಮಕ್ಕಳನ್ನ ಹೆತ್ತು ಹೊತ್ತು ಸಾಕಿ ಮನೆಯ ಜವಾಬ್ದಾರಿಯನ್ನ ನಿಭಾಯಿಸುವ ಜೊತೆಗೆ ಆಟೋವನ್ನ ಓಡಿಸಿ ನಮ್ಮ ಜೀವನವನ್ನ ಕಟ್ಟಿಕೊಳ್ಳುತ್ತೇವೆ ಎನ್ನುತ್ತಿದ್ದಾರೆ ಮಹಿಳಾ ಮಣಿಗಳು. ಹಾಗಾದ್ರೆ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸ್ಟೋರಿ ಏನೆಂದ್ರೆ, ನಮ್ಮ ಹೆಣ್ಣು ಮಕ್ಕಳು ಆಟೋಗಳನ್ನ ಓಡಿಸುತ್ತೇವೆ ಅಂತ ತರಬೇತಿಯನ್ನ ಪಡೆದುಕೊಳ್ಳುವುದಕ್ಕೆ ಬರ್ತಾ ಇದ್ದಾರೆ. ಸಿಲಿಕಾನ್ ಸಿಟಿಯ ಮಲ್ಲೇಶ್ವರಂನಲ್ಲಿ ಹೆಣ್ಣು ಮಕ್ಕಳಿಗೆ ಆಟೋ ಚಾಲನೆಯ ತರಬೇತಿಯನ್ನು ಉಚಿತವಾಗಿ ನೀಡುತ್ತಿದ್ದಾರೆ.
ನನಗೆ ತುಂಬ ತುಂಬ ಸಂತೋಷ ಆಗ್ತಿದೆ, because ನಾರಿ ಶಕ್ತಿ ಅಂತೂ ನಮಗೆ ತುಂಬ ತುಂಬ ಮುಖ್ಯ. ಅದು ನಾವು ಇನ್ನೂ ಜಾಸ್ತಿ ಮಾಡಬೇಕು ಅಂತ ವಿಮೆನ್ ಆಟೋ ರಿಕ್ಷಾ ಡ್ರೈವರ್ಸ್ ನಾವು ಬಂದು ಟ್ರೈನ್ ಮಾಡಬೇಕು ಅಂತ ಇದ್ದೀವಿ ಪೂರ್ತಿ ಬ್ಯಾಂಗ್ಳೂರ್ನಲ್ಲಿ. ಸೊ ಇದು ಬಂದು ಒಂದು ಪೈಲಟ್ ಪ್ರಾಜೆಕ್ಟ್ ನಾವು ಮಲ್ಲೇಶ್ವರಂ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮಾಡ್ತಾ ಇದ್ದೀವಿ ಬಿ ಪ್ಯಾಕ್ ಇಂದ, and along with the B Clip leaders and everybody else at the constitution. So it is the constituency. So this is a very very big step forward. ಏನಂದ್ರೆ ಮಹಿಳಾ ಅವರು ಆಟೋ ರಿಕ್ಷಾ ಡ್ರೈವರ್ಸು ನಂಬಿಕೆ ಅವನು ಜಾಸ್ತಿ. ಯಾಕಂದ್ರೆ ಸ್ಕೂಲ್ನಲ್ಲಿ ಚಿಲ್ಡ್ರನ್ ಬಂದು ಪಿಕಪ್ ಮಾಡೋದು, ಆಮೇಲೆ ಆ ಥರ ಎಲ್ಲ ಬಂದು ಮಹಿಳೆಯವರಿಗೆ ಬಂದು ಇನ್ನೂ ಜಾಸ್ತಿ ಬಂದು ನಮಗೆ ಸಹಾಯತ ಮಾಡ್ಬೋದು ಆಟೋ ರಿಕ್ಷಾ ಡ್ರೈವರ್ಸ್ ಇಂದ. ಆಮೇಲೆ ಅವರಿಗೆ ಫ್ಲೆಕ್ಸಿಬಿಲಿಟಿ ಟೈಮಿಂಗ್ಸ್ ಅನ್ನೋ ಸಿಕ್ಕತ್ತೆ ಕೆಲಸ ಮಾಡೋಕ್ಕೆ. ಸೊ ಇದು ಬಂದು ತುಂಬಾ ತುಂಬಾ ದೊಡ್ಡ ವಿಷಯ ವಿಚಾರ. ನಾವು ಬಂದು almost want to train almost more than a lakh of ಮಹಿಳಾ auto rickshaw drivers in Bangalore. ಅದು ಬಂದು ಒಂದು ಶಕ್ತಿ ಆದ್ರೆ ನಮಗೆ ತುಂಬಾ ಸಂತೋಷ ಆಗುತ್ತೆ.
ತುಂಬಾ ಖುಷಿಯಿಂದ ಎಲ್ಲಾ ಮಹಿಳೆಯರು ತರಬೇತಿಯನ್ನ ಪಡೆದುಕೊಳ್ಳೋಕೆ ಬರ್ತಾ ಇದ್ದಾರೆ. ಅವರ ಆಸಕ್ತಿನೂ ತುಂಬಾ ಆಸಕ್ತಿಯಿಂದ ಬರ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಇಷ್ಟೊಂದು ಧೈರ್ಯವಾಗಿ ಬರ್ತಾ ಇದ್ದಾರಲ್ಲ ಅಂತ.
ಎಸ್, ಆಕ್ಚುಲಿ ಏನಂದ್ರೆ ಇದು ಬಂದು ಒಂದು ಸ್ಕಿಲ್ ಬೇರೆ ಇದೆಯಲ್ಲ, ಈ ಲರ್ನಿಂಗ್ how to drive, ಅದು ಬಂದು ಒಂದು ಸ್ಕಿಲ್ಲಿಗೆ ಅದು ಆ ರುಚಿ ಬಂದಿದೆ. ಸೊ ತುಂಬಾ ಲೇಡೀಸ್ಗೆ ಒಂಥರ ಯುನೋ ಮೈ ಗಾಡ್, ನಾನು ಬಂದು ಏನೋ ಹೊಸ್ದಾಗಿ ಕಲಿತಾ ಇದ್ದೀನಿ. ನಾರ್ಮಲಿ ಬಂದು ಒಂದು ಟೈಲರಿಂಗ್, ಅದೇ ಒಂದು ಹೂ ಕಟ್ಟೋದು ಆ ಥರ ಇರುತ್ತೆ. ಇದು ಬಂದು ನಾನು ಡ್ರೈವಿಂಗ್ ಕಲಿತಾ ಇದ್ದೀನಿ ಅಂತ ಆ ಥರ ಒಂದು ರುಚಿಗೆ ಎಲ್ಲರೂ ಬರ್ತಾ ಇದ್ದಾರೆ. ಅದು ನಮಗೂ ತುಂಬಾ ಖುಷಿ ಆಗ್ತಾ ಇದೆ.
ಇವಾಗ ಅಡುಗೆ ಮನೆಗೆ ಮಾತ್ರ ಸೀಮಿತವಾಗಿರುವಂತಹ ಅಥವಾ ಒಂದು ಸಂಸಾರವನ್ನ ನೀಗಿಸುವಂತಹ ಹೆಣ್ಣು ಮಗಳು ಹೊರಗಡೆ ಬಂದು ಆಟೋವನ್ನ ಓಡಿಸೋದಕ್ಕೂ ನಾನು ಸೈ ಅಂತ ಬರ್ತಾ ಇದ್ದಾಳೆ. ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ? ಇವತ್ತಿನ ದಿನ ಹೆಣ್ಣು ಮಕ್ಕಳು ಇಷ್ಟೊಂದು ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆಯನ್ನ ಮಾಡ್ತಾ ಇದ್ದೀವಿ, ಹೇಗೆ ಅನಿಸ್ತಾ ಇದೆ ಅಂತ?
ಅದು ತುಂಬ ಮುಖ್ಯ. ಎಲ್ಲರೂ ಹೇಳ್ತಾರೆ ಒಂದು ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಬಂದು ಒಂದು ಸ್ಥಾನ ಕೊಟ್ರೇನೆ ನಮಗೆ ಪೂರಾ ನಮ್ಮ ದೇಶನೇ ಒಂದು ವಿಜೇತ ಆಗತ್ತೆ. ಸೊ ನಾವು ಆ ಥರ ಡಿಫ್ರೆನ್ಸನ್ನು ಮಾಡಕೂಡ್ದು. ಸೊ ಆ ಥರ ಬಂದು ಇವಾಗ ಈ ಥರ ಒಂದು ಆಟೋ ರಿಕ್ಷಾ ಡ್ರೈವರ್ಸ್ ಹೆಣ್ಣು ಮಕ್ಕಳು ಬರುವಾಗೆ ನಮಗೂ ಒಂಥರ ಖುಷಿ ಆಗತ್ತೆ. We are capable of everything, we can do everything. There is no better or worse. So it's all the same. We are all human beings ಅಲ್ಲ, ನಾವೆಲ್ಲ ಮೊದಲು ಹ್ಯೂಮನ್ ಬೀಯಿಂಗ್ಸ್. ಸೊ ನಾವೆಲ್ಲ ಮಾಡ್ಬೋದು. ಸೊ ಅದಕ್ಕೇನೆ ನಮಗೂ ಒಂದು ಈ ಥರ ಒಂದು ಮೌಕ ಸಿಕ್ಕಿದೆ to support all of this. So we are all very happy, and from the BPAC team and all the various B-CLIP leaders with Kaveri, Sampath, Raghu, Harshita, and everybody else around here. So it has been a wonderful thing and hearty congratulations. ಇದು ಬಂದು ಒಂದು ಮೊದಲ ಹೆಜ್ಜೆ. ನಾವು ಬಂದು 1 ಲಕ್ಷ ಟ್ರೈನ್ ಮಾಡಬೇಕು ಅಂತ ಇದ್ದೀವಿ ಕಾವೇರಿ. So all of you have to support in that and make Bangalore proud and to be having the best and the most women auto rickshaw drivers always. Bangalore Political Action ಕಮಿಟಿಯಿಂದ various civic issues ನಾವು ಬಂದು ಅಡ್ರೆಸ್ ಮಾಡ್ತೀವಿ. Women empowerment, child empowerment, child safety, various other B CLIP leading the B CLIP incubation program. ಅವರೆಲ್ಲ ಇವರೆಲ್ಲ ಬಿ ಕ್ಲಿಪ್ ಲೀಡರ್ಸ್ ಏನೇ. ಆ ಇನ್ಕ್ಯುಬೇಷನ್ ಪ್ರೋಗ್ರಾಮ್ ಬಂದು ತುಂಬ ತುಂಬ ಮುಖ್ಯ. ಸೊ ನಾವು ತುಂಬ ಸಿವಿಕ್ ಇಶ್ಯೂಸ್ ಎತ್ಕೊಂಡು ಫೋಕಸ್ ಮಾಡಿ ಅದಕ್ಕೆ ಬಂದು ತುಂಬ ಇಂಪಾರ್ಟೆನ್ಸ್ ಕೊಟ್ಟು ಒಂದು implementation of an action plan. ಅದರಿಂದ BPAC is very very important and I am very proud to be a BPAC member.